Hey guys, welcome back to new vlog. ಇವತ್ತು ಸಂಡೇ ಆಗಿರೋದ್ರಿಂದ ಎಷ್ಟು ಲೇಟ್ ಆಗಿದ್ದೆ ಗೊತ್ತಾ ಗೈಸ್. ನಿನ್ನೆ ಬೇರೆ ವ್ಲಾಗು ರಾತ್ರಿನೇ ಎಡಿಟ್ ಎಲ್ಲ ಮಾಡಿದ್ನ. ಬೇಕು ಬೇಕು ಅಂತಾನೆ ನಿನ್ನೆ ರಾತ್ರಿನೇ ಎಡಿಟ್ ಮಾಡಿದೆ. ಏನಕ್ಕಂದ್ರೆ ನಾಳೆ ಸಂಡೇ ಆರಾಮಾಗಿ ಲೇಟಾಗಿ ಎದಳೋಣ ಅನ್ಕಂಡೆ. ಹಬ್ಬ ಬಂದ್ರೆ ಒಂದ್ ಒಂಬತ್ತು ಗಂಟೆಗೆ ಎದಳೋಣ ಅನ್ಕಂಡೆ. ಆದ್ರೆ ನನ್ನ ಮಗನ್ ನಾನು ಎದ್ದಿದ್ದು ಹನ್ನೊಂದು ಗಂಟೆ ಗುರು. ಈ ಕಡೆ ನಮ್ಮ ಅಮ್ಮನೂ ಎಬ್ರಿಸಿಲ್ಲ, ಈ ಕಡೆ ನಮ್ಮ ಅಪ್ಪನೂ ಎಬ್ರಿಸಿಲ್ಲ. ಬಿಡು ಮಲ್ಕೊಳ್ಳಿ, ಅವನು ರೆಸ್ಟ್ ಮಾಡ್ಲಿ ಅಂತ ಅವ್ರ ಮೈಂಡ್ ಸೆಟ್. ಆಮೇಲೆ ಎದ್ ನೋಡ್ತೀನಿ ಹನ್ನೊಂದು ಗಂಟೆ. ನಮ್ ರಾಘು ಫೋನ್ ಮಾಡ್ತವನೆ, ಬರ್ತೆ ಇಲ್ಲಿ ಕಟಿಂಗ್ ಮಾಡ್ಸಕ್ ಹೋಗ್ತಿದೀನಿ, ನೀನು ಬರ್ತೀಯಾ ಅಂತ ಫೋನ್ ಹಾಕ್ತವನೆ. ನಾನ್ ಲೋ ಹೋಗ್ ಬಾ, ಇನ್ನು ಮಲ್ಗಿದೀನಿ ಅಂತ ಅನ್ನ. ಇನ್ನು ಮುಖನೂ ಏನು ತೊಳ್ದಿಲ್ಲ ಏನಿಲ್ಲ. ಹಂಗೆ ಹಂಗೆ ಟೈಮ್ ಪಾಸ್ ಎಲ್ಲ ಆಯ್ತು. ಇವಾಗ ಟೈಮ್ ಬಂದೀಗ ಒಂದ್ ಗಂಟೆ ಆಗೈತೆ. ಇವತ್ ಬೇರೆ ಸಂಡೇ, ಏನಾದ್ರೂ ಚಿಕನ್ ಏನಾದ್ರು ತಿನ್ಬೇಕು ಅನಿಸ್ತೈತೆ ಗೈಸ್. ಅದಕ್ಕೆ ನಮ್ಮ ಅಮ್ಮಂಗೆ ಸ್ವಲ್ಪ ಹೊತ್ತಲ್ಲಿ ಚಿಕನ್ ತಂದ್ಕೊಡೋಣ. ಅವರು ನಾನ್ ನಮ್ಮ ಅಮ್ಮಂಗೆ ಹೇಳ್ದೆ, ಈ ಕೆ ಎಫ್ ಸಿ ಚಿಕನ್ ಮಾಡ್ತಾರಲ್ಲ ಆ ತರ ಟೈಪ್ ಇವತ್ ಮಾಡು ಅಂತ. ನೋಡೋಣ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ಗೈಸ್. ಎಂಡ್ವರ್ಗ ಇರಿ. ಹಂಗಂತ ಇವಾಗ ಯೂಟ್ಯೂಬಲ್ಲಿ ಸ್ವಲ್ಪ ಹಿಮಾಲಯನ್ ಬಗ್ಗೆ ನೋಡ್ತಿದ್ದೀನಿ. ಏನಕ್ಕೆ ಅಂದ್ರೆ ಈಗ ಹೊಸದಾಗಿ ಗಾಡಿ ತಗೊಂಡಾಗ ಅವರು ಶೋರೂಮಲ್ಲಿ ಹೇಳ್ತಾರೆ ಇಷ್ಟಿಷ್ಟು ಆರ್ ಪಿ ಎಮ್ ಅಲ್ಲೇ ಓಡಿಸ್ಬೇಕು ಗಾಡಿ, ಹಂಗೆ ಹಿಂಗೆ ಅಂತ. ಈಗ ನಾವು ಬುಕ್ ಮಾಡಿರೋದು ಬೆಂಗಳೂರಲ್ಲಿ. ಬೆಂಗಳೂರಿಂದ ನಾನು ಹಾಸನಿಗೆ ಗಾಡಿ ಓಡಿಸ್ಕೊಂಡೇ ತರಬೇಕು. ಅವಾಗ ಎಷ್ಟು ಸ್ಪೀಡಲ್ಲಿ ಇರಬೇಕು, ಎಷ್ಟು ಆರ್ ಪಿ ಎಮ್ ಅಲ್ಲಿ ಓಡಿಸ್ಬೇಕು ಗಾಡಿ ಅಂತ ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ಅದಕ್ಕೆ ಅದ್ರ ಬಗ್ಗೆನೇ ಈಗ ನೋಡ್ತಾ ಕೂತಿದ್ದೆ ಈಗ ಗೈಸ್. ಹಂಗಂತ ನೀವು ಸುಮಾರು ಜನ ಕಾಯ್ತಿದ್ದೀರಾ ಅನ್ಸುತ್ತಲ್ವಾ ಹೊಸ ಬೈಕಿಗೆ. ಈ ಜನವರಿ ಮಿಡ್ ತಪ್ಪುರೆ ಜನವರಿ ಎಂಡಿಂಗ್ ಟೈಮಲ್ಲಿ ಸೈಲೆನ್ಸರ್ ಮುಂದೆ ಬರ್ತದೆ ಇದೊಂದು, ಇಲ್ಲಿ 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 ಹಿಂಗೆ ಇದೊಂದು ಗಾಡಿದು ಟೋಟಲ್ ಇಷ್ಟು ಇಷ್ಟು ಏನಿದೆ ಬ್ಲ್ಯಾಕ್ ಮತ್ತು ಇದು ಸಿಲ್ವರ್
ಹಾಂ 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 ಟ್ಯಾಂಕು ಇದು
ಟ್ಯಾಂಕ್ ಏನು
ಅದೇ ಟ್ಯಾಂಕ್ ಗಾರ್ಡು.
ಟ್ಯಾಂಕ್ ಗಾಡಿ ಟ್ಯಾಂಕಿಗೆ ಏನು ಬರ್ತದೆ ಪಾಪ, ಏನು ಬರಲ್ಲ.
ನನ್ನ ಮಗನೇ, ಇದೆಲ್ಲ ಟ್ಯಾಂಕ್ ಗಾರ್ಡ್ ಕಣಲ್ಲ, ಕೊಡಲ್ಲ ಬರಲ್ಲ.
ಅದು ಶೋರೂಮಿಂದನೇ ಬರೋದು. ಏ ಶೋರೂಮ್ ಇದು ದುಡ್ಡು ಹಾಕಿದ್ಯಾ? ಹಾಂ, ಈಗ ಚಿಕನ್ನು ಆಮೇಲೆ ಒಂದು ಕೆ ಜಿ ಈರುಳ್ಳಿ,
ಈರುಳ್ಳಿ ಕಾಲು ಕೆ ಜಿ ಬೆಳ್ಳುಳ್ಳಿ
ಬೆಳ್ಳುಳ್ಳಿ, ಸೊಪ್ಪುಗಳು ಸಾಂಬಾರ ಯಾವುದಾದ್ರು ಬೇಡ.
ಎಲ್ಲ ಐತೆ.
ಗೈಸ್ ನಮ್ಮಪ್ಪ ನೋಡಿ, ಅವ್ರಿಗೆ ಮನ್ಸಿಗೆ ಬಂದಂಗೆ ಅವಾಗೋಗಿ ವಾಕ್ ಮಾಡ್ತಾರೆ. ನಮ್ಮಪ್ಪ ಅದಾದರೂ ಮಾಡ್ತಾರೆ, ನಮ್ಮಮ್ಮ ಅದು ಮಾಡಲ್ಲ ವಾಕು.
ನಾವು ಕೆಲಸ ಮಾಡ್ತೀವಿ.
ವಾಕ್ ವಾಕ್ ಮುಖ್ಯ, ಕೆಲಸ ಅಲ್ಲ. ಅಕ್ಕ ಒಂದು ಕೆ ಜಿ ಈರುಳ್ಳಿ ಹಾಕಿ, ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ಹಾಕಿ. ತಗೋ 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 ಬೇಗ ಕೆ ಎಫ್ ಸಿ ಚಿಕನ್ ಮಾಡಿ, K F C chicken. Guys ಇವತ್ತಿನ ವ್ಲಾಗಲ್ಲಿ ನಮ್ಮಮ್ಮ ಕೆ ಎಫ್ ಸಿ ಚಿಕನ್ ಇದು ಮಾಡ್ತಾರಲ್ಲ, ಚಿಕನ್ ಮಾಡ್ತಾರಲ್ಲ, ಅದ್ರದ್ದು ಈಗ ಒಟ್ಟಿಗೆ ರೆಸಿಪಿನ ನಿಮಗೆ ಹೇಳ್ತಾ ಹೋಗ್ತೀನಿ ಗೈಸ್. ನೀವು ಆರಾಮಾಗಿ ಅದನ್ನು ಮನೇಲಿ ಟ್ರೈ ಮಾಡ್ಬೋದು.
ಕಾಮಿಡಿ ಕಾಮಿಡಿ ಮಾಡ್ತಾನೆ.
ಏಕೆ ಅದು ಮಾಡಲ್ವಾ?
ಅಂದರೆ
ಹಾಂ
ಅದು ಆಯಿಲಲ್ಲಿ ಮಾಡೋದು, ಆಯಿಲ್ ಹಾಕ್ಬಿಟ್ಟು.
ಏನಾಗಲ್ಲ ಮಾಡು.
ನೀನು ಡಯಟಲ್ಲಿ ನಾನು ಮಾಡಲ್ಲ.
ಅಪ್ಪ ಈಗ ಮಾಡಲ್ಲ ಹಂಗಾರೆ? ಮತ್ ಮತ್ತೆ ಇವಾಗ ಏನು ಮಾಡ್ತೀಯ ಚಿಕನಲ್ಲಿ?
ನಾನು ನೀನು ಡಯಟಲ್ಲಿ. ಗ್ರೇವಿ.
ಯಾವ ಗ್ರೇವಿ?
ಚಿಕನ್ನು ಕಡಾಯಿ.
ಸೊ ಹಂಗಾರೆ ಅದು ಆಯಿಲಲ್ಲೇ ತಾನೇ ನೀನು ಮಾಡೋದು?
ಇಲ್ಲ ಇಲ್ಲ, ತುಪ್ಪ ಹಾಕ್ತೀನಿ.
ಸೊ ಹೌದಾ? ಹಂಗಾರೆ ಇದಕ್ಕೂ ತುಪ್ಪ ಹಾಕೇ ಮಾಡು ಕೆ ಎಫ್ ಸಿ ಚಿಕನ್. ಹಾಂ.
ತುಪ್ಪ ಹಾಕಿ ಮಾಡ್ಬೋದು, ಕರಿಬೇಕು ಆಯಿಲಲ್ಲಿ.
ಹ್ಞೂ. ಸೊ ಗೈಸ್ ಬಿಡಿ, ಹಂಗಾರೆ ಕೆ ಎಫ್ ಸಿಗೆ ನಾವೇ ಹೋಗಿ ಒಂದಿನ ತಿನ್ಕೊಂಬಿಟ್ಟು ಬರೋಣ.
ಹೌದಲ್ಲ.
ಏನಮ್ಮ ಮತ್ತೆ?
ಅಲ್ಲ ಮಗನೇ, ನೀನು ಏನಂತ ಅಂದಿದ್ದು? ಆಯಿಲಿಂದ ನಾನು ನಾನು ತಿಂತೀನಿ ಅಂದರು ನೀನು ತಿನ್ನಕ್ಕೆ ಬಿಡಬೇಡ ಅಂತ ಅಂದೆ.
ಹ್ಞೂ ನೆನ್ನೆನು ಮತ್ತೆ ಮಸಾಲೆ ವಡೆ ಕೊಟ್ಟೆ, ಮತ್ತೆ ನಾಲ್ಕೈದು ಕೊಟ್ಟೆ ಮಸಾಲೆ ವಡೆ, ಅದು ಆಯಿಲ್ದೆ ತಾನೆ.
ಹ್ಞೂ. ಅಲ್ಲ ಅಲ್ಲ, ನಾನು ಪಪ್ಪಂಗೆ ತಗೊಂಬಂದಿದ್ದು.
ಸುಮ್ ಟೇಸ್ಟ್ ಮಾಡೋ ಅಂತ ಕೊಟ್ಟೋ ಇಲ್ಲ ಪೇಟಿಗೆ ಹಾಕೊಂಬಂದು ನಾವಮ್ಮ ಐದು ನಾಲ್ಕು ಹಂಗ್ ಹಂಗೆ ಕೊಡ್ತಾರೆ.
ಹ್ಞೂ, ಚಿಕನ್.
ಕೊಟ್ಟ ಆಮೇಲೆ ನಿನ್ನೇನಪ್ಪ ಮಾಡಲಿ?
ಸರಿ ಆಯ್ತು, ಇವಾಗಲೂ ನಾನು ಟೇಸ್ಟ್ ಮಾಡು ಅಂತ ಕೊಟ್ಟರೆ ತಿಂತೀಯ ಸರಿ, ಒಂದು ಪೀಸು ಟೇಸ್ಟ್ ಮಾಡೋಕ್ಕೆ ತಿನ್ನಲ್ಲ.
ಹ್ಞೂ ತಿಂತೀನಿ. ನೀನು ನನಗೆ ಪ್ಲೇಟ್ ಸಮೇತ ಕೊಟ್ಟೆ, ತಗ ತಿನ್ನು ಅಂತ.
ಅದೇ ನಾನು ಹೇಳ್ತಾ ಇರೋದು ಕೇಳಿಸ್ಕೊ. ಚಿಕನ್ನ ಒಂದು ಪೀಸ್ ಕೊಡ್ಲಾ ಟೇಸ್ಟ್ ಮಾಡು ಅಂತ?
ಹ್ಞೂ ಹ್ಞೂ ಹ್ಞೂ
ನಾನು ತಿನ್ನಲ್ಲ, ಪಪ್ಪನೂ ತಿನ್ನಲ್ಲ.
ಯಾವುದು ಕೆ ಎಫ್ ಸಿದ?
ಹ್ಞೂ,
ನೀನು ತಿಂದೇ ಇಲ್ಲ.
ನಾನು ತಿನ್ನೋದು ಇಲ್ಲ, ಅದು ನೋಡಿದ್ರೆ ಒಂಥರ.
ಹ್ಞೂ ಮತ್ತೆ ಅದು ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತಿನ್ನಬೇಕು ಅಪರೂಪಕ್ಕೆಲ್ಲ. ನಮ್ಮಮ್ಮ ಇವತ್ತು ಬೆಳಗ್ಗೆ ಟಿಫನ್ ಬೇರೆ, ಅಮ್ಮ ಎಷ್ಟು ಒಂದು ಸೇಪ್ ತರಲಾ ಆಯಿತಾ? ನಮ್ಮಮ್ಮ ಇದು ಬೆಳಗ್ಗೆ ಟಿಫನ್ನು ಏನೂ ಮಾಡಿರಲಿಲ್ಲ ಇವತ್ತು ಸಂಡೇ ಅಂತ, ಅದಕ್ಕೆ ಟಿಫನ್ ಬದಲು ಪಪ್ಪಾಯನೇ ಕುಯ್ದು ಕೊಟ್ಟರು ಆಯಿತಾ. ಅದು ಬೇರೆ ಈಗ ಹೊಟ್ಟೆ ಬೇರೆ ಹಸುವು ಬೇರೆ ಆಗ್ತಿದೆ. ಅಲ್ಲ ಕಣಮ್ಮ, ನೀನು ಓಟ್ಸ್ ಆದರೂ ಕೊಟ್ಟಿದ್ದಿದ್ರೆ ಪಪ್ಪಾಯ ಬದಲು ಓಟ್ಸ್ ಆದರೂ ಕೊಟ್ಟಿದ್ರೆ ನನಗೂ ಪಪ್ಪಂಗು
ಹ್ಞೂ. ಏ ಪಪ್ಪಂಗೆ ಬೇಡ ಅದು. ಅದು ಪಪ್ಪಂಗೆ ಅದು ಇಷ್ಟ ಆಗಲ್ಲ.
ಓಟ್ಸು
ಪಪ್ಪಂದು ಓಟ್ಸ್ ಬೇರೆ ಇದೆ
ಅದು ಶುಗರ್ ಹಾಕಿರ್ತಾರೆ. ಗೈಸ್ ನಮ್ಮಪ್ಪ ಓಟ್ಸ್ ಯಾವ್ದು ಗೊತ್ತಾ ತಿನ್ನೋದು?
ಅದಕ್ಕೆ. ಏ ಅಲ್ಲಿಲ್ಲ, ಖಾಲಿ ಬಿಡು.
ಖಾಲಿನಾ?
ಹ್ಞೂ,
ತಪ್ಪರ್ ಫ್ರಿಡ್ಜ್ ತೋರಿಸ್ಬೇಡ ಅಂತಾನ.
ಇದೆ ಇದು.
ಇದಾ ಪಪ್ಪ ತಿನ್ನೋದು?
ಹ್ಞೂ,
ಹ್ಞೂ ಕಣಮ್ಮ, ಇದು ತಿನ್ಬಾರ್ದು ಕಣಮ್ಮ ಇದು. ಗೈಸ್ ನಾವು ಅಪ್ಪಂಗೆ ಇದು ಹೇಳ್ತೀನಿ, ಇದರಲ್ಲಿ ಶುಗರ್ ಮಿಕ್ಸು ಅಂತ, ಒರಿಜಿನಲ್ ಓಟ್ಸ್ ಅದು.
ನೋಡು, ತಿನ್ ನೋಡೋದು, ಓಪನ್ ಮಾಡ್ತೀನಿ.
ಆ ತಿಂದಿದ್ದೀನಿ ಕಣಮ್ಮ. ಸರಿ ಆಯ್ತು, ಆಯ್ತಾ ಗೈಸ್, ಆಯ್ತಾ? ಅದಕ್ಕೆ ಇವಾಗ ಆಪಲ್ ಜ್ಯೂಸ್ ಒಂದೊಂದು ಲೋಟ ಆಪಲ್ ಜ್ಯೂಸ್ ಮಾಡ್ಕೊಡ್ತೀನಿ ಅಂದ್ರು ಗೈಸ್. Done, finish. ಪಪ್ಪ ಫೋನ್ ಬತ್ತೈತೆ ಅನ್ಸುತ್ತೆ ಶೆಡ್ಡಲ್ಲಿ. ಮುಗೀತಾ ವಾಕು?
ಹ್ಞೂ
ಎಷ್ಟು ನಿಮಿಷ ಮಾಡಿದ್ರಿ?
ಫಾರ್ಟಿ.
ಫಾರ್ಟಿ.
ಹ್ಞೂ ಹ್ಞೂ ಮಾಡ್ತಾ ಇದ್ದೀನಿ ಈಗ.
ಡೈಲಿ ಮಾಡ್ತಿದ್ದೀರಾ ಇಲ್ಲ ಅಲ್ವಾ? ಡೈಲಿ ಮಾಡ್ತಿದ್ದೀರಾ?
ಹ್ಞೂ
ಗೈಸ್ ನಮ್ಮಪ್ಪ ಡೈಲಿ ವಾಕ್ ಮಾಡ್ತಾರೆ. ನಾನೇನೋ ನಮ್ಮಪ್ಪಂಗೆ ಮನ್ಸಿಗೆ ಬಂದಂಗೆ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಟೈಮಿಂಗ್ ಇಲ್ಲ ಒಟ್ಟಿನಲ್ಲಿ ಇಷ್ಟು ಗಂಟೆಗೆ ಅಂತ.
ಹಾಂ, ಬಟ್ ಡೈಲಿ ಶುಗರ್ಲೆಸ್ಸಾ?
ಹ್ಞೂ ಡೈಲಿ ಮಾಡ್ತಾ ಇದ್ದೀನಿ.
ಹ್ಞೂ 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 ಶುಗರ್ಲೆಸ್.
ಪಕ್ಕಾ? ಇಲ್ಲ ನಾನು ಕುಡಿಯಲ್ಲ. ಗೈಸ್ ನಮ್ಮಮ್ಮ ಆ್ಯಪಲ್ ಜ್ಯೂಸ್ ಮಾಡಿ. ಸಕ್ಕರೆ ಹಾಕಿದ್ಯಾ ಇಲ್ವಾ?
ಇಲ್ಲ ಇಲ್ಲ.
ಗೈಸ್ ಆ್ಯಪಲ್ ಜ್ಯೂಸ್ ಸಖತ್ತಾಗೈತೆ. ಗೈಸ್ ನಮ್ಮಮ್ಮ ಚಿಕನ್ನು ಅಂದರೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡು ಅಂತ ಕೊಟ್ಟವ್ರೆ. ನನಗೆ ಫಸ್ಟ್ ಆಫ್ ಆಲ್ ಹಂಗೆ ಕಂಡು ಹಿಡಿಯೋಕ್ಕೆ ಬರಲ್ಲ ಗುರು, ಇದರಲ್ಲೆಲ್ಲ ನಮ್ಮಪ್ಪ ಕರೆಕ್ಟಾಗಿ ಹೇಳ್ತಾರೆ.
ಅಮ್ಮ ಕರೆಕ್ಟಾಗೈತೆ ಬಿಡಮ್ಮ. ಗೈಸ್, ನಾವಪ್ಪ ಆರ್ ಎಕ್ಸ್ ಸ್ಟಾರ್ಟ್ ಮಾಡೋರೆ. ಆ ಸೌಂಡ್ ಕೇಳಕ್ಕೆ ಏನು ಖುಷಿ ಗೊತ್ತಾ ಬುಲೆಟ್ಗಿಂತ? ನಡೀಲಿ, ರೈಸ್ ರೈಸ್ ಮಾಡಿ ಪಾಪ. ಪಾಪ ಬೈಕಿಗೆ ಕಾಯ್ತಿದ್ದೀರಾ ಹಿಮಾಲಯನ?
ಏನೋ ಮಗನೇ? ಹ್ಞೂ ಮಗನೇ, ಹೌದು.
ಹ್ಞೂ
ಹ್ಞೂ ಮಗನೇ, ಭಾಳ ಖುಷಿ ಆಗ್ತಾಯಿದೆ.
ಮತ್ತೆ ನಾನು ನನಗಿಂತ ಯಾರು
ನೀನು
ಇಲ್ಲ ಇಲ್ಲ
ಕಾಯ್ತಿರೋದು?
ನಾನು ಹಂಗಾರೆ
ಮಗನೇ, ನನಗೂ ಭಾಳ ಖುಷಿ ಇದೆ ಅದು ಗಾಡಿ ಅದು ಬಂದು ಒಂದು ಅಟ್ಲೀಸ್ಟ್ ಒಂದು ಎರಡು ದಿನನಾರ ಓಡಿಸ್ಬೇಕು ನಾನು ಅನ್ನೋದು ನನಗೂ ಇದೆ ಮನಸ್ಸಲ್ಲಿ. ಹ್ಞೂ
ಗೈಸ್, ಆ್ಯಕ್ಚುಲಿ ಇವಾಗ ಅದಕ್ಕೆ ಅಂದರೆ ಈಗ ಬೈಕಿಗೆ ಸ್ವಲ್ಪ ಕ್ರ್ಯಾಶ್ ಗಾರ್ಡ್ ಎಲ್ಲ ಈಗ ಆರ್ಡ್ರ್ ಮಾಡೋಣ ಅಂತ ಅನ್ಕೋತಿದ್ದೆ. ಈಗ ಒಂದು ಕಂಪ್ನಿದು ನೋಡಿದ್ದೀನಿ, ಆಟೋ ಇಂಜಿನ ಅಂತ. ಆ, ಆ ಕಂಪ್ನಿಯಿಂದ ಫುಲ್ಲು ಎಲ್ಲ crash guard, bash plate, radiator guard ಎಲ್ಲ ಟೋಟಲ್ ಒನ್ನಲ್ಲಿ ಗಾರ್ಡ್ ಏನೇನಿದೆ ಬೇಸಿಕ್ಕಾಗಿ ಅದೆಲ್ಲ ಫಸ್ಟು ಆರ್ಡ್ರ್ ಮಾಡೋಣ ಅಂತ. ಈ ಸುಮಾರು ಜನ ಅನ್ಕೋಬೋದು, ಬ್ರೋ ಗಾಡಿನೇ ಬಂದಿಲ್ವಲ್ಲ ಮತ್ತು ಏನಕ್ಕೆ ಇದು ಇವಾಗಲೇ ಆರ್ಡ್ರ್ ಮಾಡ್ತೀರಾ ಅಂತ.
ನನ್ನ ಪಾಲಿಸಿ ಏನಪ್ಪ ಅಂದರೆ ಮಗನೇ, ಸೇಫ್ಟಿ ಮುಖ್ಯ, ಬಂಡವಾಳ ಹಾಕೋದು ಮುಖ್ಯ ಅಲ್ಲ.
ಹಾಂ ಹ್ಞೂ ಎಸ್
ಬಂಡವಾಳ ಹಾಕಿದ್ದಕ್ಕೆ ನಮಗೂ ಸೇಫ್ಟಿ ಮುಖ್ಯ, ಬಂಡವಾಳ ಹಾಕಿದ್ದು ವಸ್ತುನೂ ಸೇಫ್ಟಿ ಮುಖ್ಯ, ಅದೇ ಮೇಯ್ನು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾವಿ ಹೊಲಿಸ್ತಾ ಇದ್ದೀವಿ.
<laughs> ಏನಾದ್ರು ಹೇಳ್ತೀಯಾ ಹಿಮಾಲಯನ್ ಬ ಬೈಕ್ ಬಗ್ಗೆ? ನಿಂಗೇನಾದರೂ ಅಭಿಪ್ರಾಯ ಗಾಡಿ ಬೇಗ ಬರ್ತಿರೋದಕ್ಕೆ?
ಹ್ಞೂ ಜವಾಬ್ದಾರಿ ಜವಾಬ್ದಾರಿ ಇಟ್ಕೋಬೇಕು ಮಗ.
ನಿಂಗೆ ಹೇಳು ಅಂದರೆ ಇಲ್ದಿದ್ದೆ ಹೇಳ್ತೀಯ, ಬೈ ಗಾಡಿ ಬಗ್ಗೆ ಹೇಳು ಅಂದರೆ ಏನಾದ್ರು ನಿಂಗೆ ಅನ್ಸಿದ್ ಹೇಳು.
ಅದೇ ಏನಂತ ಹೇಳಿ ಆಗಲೇ ಹೇಳಲಿಲ್ವಾ
ಏ ಏನು ಹೇಳ್ದೆ? ಪಪ್ಪ ಹೇಳಿದ್ದದು ಗಾಡಿ ಬಗ್ಗೆ.
ಜವಾಬ್ದಾರಿ ಏನಂತ?
ಹ್ಞೂ ಮಗನೇ ಖುಷಿ ಐತೆ ಅಂತ.
ಹ್ಞೂ, ಖುಷಿ ಐತಿ.
ಏ, ತಗ ವಿಡಿಯೋ ಎಂಡ್ ಮಾಡತ್ಲಾಗಿ.
ಓಕೆ ಗೈಸ್, ಬಾಯ್. ಬೆಳಗ್ಗೆ ನಾಳೆ ಬೆಳಗ್ಗೆ ಸಿಗ್ತೀನಿ.